ಮಾನವ ಜನ್ಮ ಎಂದು ದೇವರು ಕೊಟ್ಟ ವರ, ಆದರೆ ಅದನ್ನು ಹೇಗೆ ಬಾಳಬೇಕು ಎಂಬುದು ಅದು ನಮಗೆ ಬಿಟ್ಟದ್ದು.
ನಾವು ಮಧುಮೇಹ ಮತ್ತು ಮಧುಮೇಹದಿಂದಾಗುವಂಥ ಒಂದು ಯಾವ ರೀತಿಯಾದಂಥ ಪರಿಣಾಮ ಆಗ್ತದೆ ಮತ್ತು ಯಾವ ರೀತಿಯಾದಂಥ ಮನೆ ಮದ್ದನ್ನು ನೀವು ಮಾಡ್ಬೋದೆಂಬ ವಿಷಯದಲ್ಲಿ ಸ್ವಲ್ಪ ಬೆಳಕು ಚೆಲ್ಲಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಮಧುಮೇಹ ಎರಡು ಟೈಪ್ ಇರ್ತದೆ. ಯಾಕಂದರೆ ಸಾಮಾನ್ಯವಾಗಿ ಮಧುಮೇಹವನ್ನು ಅಥವಾ ಡಯಾಬಿಟಿಸನ್ನು ನಾವು ಎಕ್ಸ್ಪ್ಲೇನ್ ಮಾಡುವಾಗ ಅಲ್ಲಿ ಬ್ಲಡ್ ಶುಗರ್, ರಕ್ತದ ಒಂದು ಗ್ಲುಕೋಸ್ನ ಪ್ರಮಾಣ ಒಂದು ಈಗ ಖಾಲಿ ಹೊಟ್ಟೆಯಲ್ಲಿ ನೂರರಿಂದ ಜಾಸ್ತಿ ಇದ್ದರೆ ಅಥವಾ ಸುಮಾರು ನೂರ ಹತ್ತರವರೆಗೂ ಇರ್ಬೋದು. ಅದರಿಂದ ಜಾಸ್ತಿ ಬಂದರೆ ಅವರು ಮಧುಮೇಹ ರೋಗ ಬರುವಂಥ ಲಕ್ಷಣ ಕಾಣ್ತದೆ ಅವರಲ್ಲಿ. ಅದೇ ರೀತಿಯಲ್ಲಿ ಊಟ ಆದಮೇಲೆ ನೂರ ನಲ್ವ ನಲವತ್ತರಿಂದ ಜಾಸ್ತಿ ಇದ್ದರೆ ಸಾಮಾನ್ಯವಾಗಿ ಅವರಿಗೆ ಒಂದು ಬ್ಲಡ್ ಶುಗರ್ ಲೆವೆಲ್ ನೂರ ನಲವತ್ತರಿಂದ ಜಾಸ್ತಿ ಹೋದರೆ ನಾವು ಅವರಿಗೆ ಮಧುಮೇಹ ಅಂತ ಹೇಳ್ತೇವೆ. ಅದು ಯೂರಿನಲ್ಲಿ ಮೂಲಕ ಕಾಣ್ಬೋದು ಮತ್ತು ಬೇರೆ ಬೇರೆ ರೀತಿಯಾದಂಥ ಪರಿಣಾಮ ಬರ್ತದೆ. ಸಾಮಾನ್ಯವಾಗಿ ನಾವು ಮಧುಮೇಹವನ್ನು ನೋಡಿದಾಗ ಎರಡು ಟೈಪ್ ಇರ್ತದೆ. ಒಂದು ಇನ್ಸುಲಿನ್ ಡಿಪೆಂಡೆಂಟ್ ಅಂತಂದರೆ ಇನ್ಸುಲಿನ್ ಅವರು ತಗೊಳ್ಳೇಬೇಕಾಗ್ತದೆ, ಚಿಕ್ಕ ಪ್ರಾಯದಲ್ಲಿ ಅದು ಬರುವಂಥದ್ದು. ಈಗ ಬರುವಂಥ ಮಧುಮೇಹ ಹೆಚ್ಚಿನವರಿಗೆ ನಲವತ್ತು ನಲವತ್ತೈದು ವರ್ಷದ ನಂತರ. ಅದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಮೇದೋಜೀರಕ ಗ್ರಂಥಿಯಿಂದ ಇನ್ಸುಲಿನ್ ಎಂಬ ಒಂದು ಒಂದು ಹಾರ್ಮೋನು ಉತ್ಪತ್ತಿ ಆಗ್ತದೆ. ಅದು ನಮ್ಮ ರಕ್ತದ ಶುಗರನ್ನು ಅಥವಾ ಸಕ್ಕರೆಯನ್ನು ಅದು ನಿಯಂತ್ರಿಸ್ತದೆ. ಆದರೆ ಯಾವಾಗ ಅದರ ಪ್ರಮಾಣ ಕಡಿಮೆ ಆಗ್ತದೆ ಅಥವಾ ಅದು ಕೆಲಸ ಮಾಡದೇ ಇರ್ತದೆ, ಅದಕ್ಕೆ ಸುಮಾರು ಕಾರಣ ಇರ್ತದೆ. ಆಗ ನಮಗೆ ಮಧುಮೇಹ ಅಥವಾ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತದೆ. ಈಗ ಇಲ್ಲಿ ನಾವು ಇದು ಜಾಸ್ತಿ ಆದಾಗ ನಮಗೆ ಕೆಲವು ರೀತಿಯಾದಂಥ ಚಿಹ್ನೆಗಳು ಕಾಣ್ತವೆ. ಹೆಚ್ಚು ಯೂರಿನ್ ಪಾಸ್ ಮಾಡ್ತೇವೆ, ಮತ್ತು ಹೆಚ್ಚು ಹೆಚ್ಚು ನೀರನ್ನು ಕುಡಿತೇವೆ, ಕೂಡಲೇ ನಮ್ಮ ತೂಕ ಕಡಿಮೆ ಆಗ್ತದೆ. ಆದ್ದರಿಂದ ನಲವತ್ತು ವರ್ಷದ ನಂತರ ಇವತ್ತೀಗ ಮೂವತ್ತೈದು ವರ್ಷದವರೆಗೂ ಬರ್ತಾ ಇರಿದೆ ರಕ್ತದ ಒಂದು ಸಕ್ಕರೆ ಅಂಶವನ್ನು ನೋಡಿಕೊಳ್ಳೋದು ಬಹಳ ಮುಖ್ಯ. ಸೊ ಇಲ್ಲಿ ನಾವು ಈ ಕಾಯಿಲೆ ಬಂದ ಮೇಲೆ ಕಾರಣಗಳೇನು, ಒತ್ತಡ ಇರ್ತದೆ. ಇತ್ತೀಚೆಗೆ ಬರುವಂಥ ಸಂಶೋಧನೆಗಳು ಏನು ಹೇಳ್ತವೆ ಅಂತ ಹೇಳಿದರೆ, ನಮಗೆ ದಿನನಿತ್ಯ ನಾವು ಒತ್ತಡದಿಂದ ಬದುಕ್ತಾ ಇದ್ದೇವೆ, ಒತ್ತಡ ರಹಿತ ರಹಿತವಂಥ ಜೀವನ ಇಲ್ಲ ನಮಗೆ. ಅದರಿಂದಾಗಿ ನಮಗೆ ಇದು ಮಧುಮೇಹ ಬರಲಿಕ್ಕೆ ಒಂದು ಕಾರಣ ಆಗ್ತದೆ. ಮತ್ತು ನಾವು ಸಕ್ಕರೆ ಅಂಶನ ಹೆಚ್ಚು ತಿಂತೇವೆ, ವ್ಯಾಯಾಮ ಮಾಡದೇ ಇರುವುದು, ಸ್ಥೂಲಕಾಯ, ಇದರಿಂದ ಇನ್ಸುಲಿನ್ ಯಾವ ರೀತಿ ಒತ್ತಡದಲ್ಲಿ ಅಂದರೆ ಅದು ಕೆಲಸ ಮಾಡಿದಾಗೆ ಆಗ್ತದೆ. ಅಥವಾ ನಮ್ಮಲ್ಲಿ ಅದು ಏನು ಜೀವಕೋಶಗಳದು ಕೆಲಸ ಮಾಡಬೇಕು, ಅದು ಸರಿಯಾದ ಕೆಲಸವನ್ನು ಮಾಡುವುದಿಲ್ಲ. ಆಗ ರಕ್ತದ ಪ ಸಕ್ಕರೆ ಅಂಶ ಜಾಸ್ತಿ ಆಗ್ತದೆ. ಸೊ ಇಲ್ಲಿ ನಾವು ಪ್ರಕೃತಿ ಚಿಕಿತ್ಸೆ ಮತ್ತು ಜೀವನ ಶೈಲಿಯ ಬದಲಾವಣೆ ಮುಖ್ಯವಾಗಿ ಇವತ್ತೇನೆಂದರೆ ನಮಗೆ ಆಹಾರದ ಮೇಲೆ ನಿಯಂತ್ರಣ ಇಲ್ಲ, ಸಕ್ಕರೆ ಇರುವಂಥ ಅಂಶವನ್ನು ಜಾಸ್ತಿ ಸೇವಿಸ್ತೇವೆ. ಈಗ ಬೆಳಗ್ಗೆನೂ ಅನ್ನ ತಿಂತೇವೆ, ಮಧ್ಯಾಹ್ನವೂ ಅನ್ನ ಊಟ ಮಾಡ್ತೇವೆ, ರಾತ್ರಿ ಅನ್ನ ಊಟ ಮಾಡ್ತೇವೆ. ಅದು ಒಂದು ರೀತಿಯಲ್ಲಿ ಸಕ್ಕರೆಯ ಅಂಶವನ್ನು ಹೆಚ್ಚಿಸ್ತದೆ, ಅಥವಾ ಸ್ವೀಟ್ ತಿನ್ನುವುದು, ಇದೆಲ್ಲ ಬೇಗ ನಮ್ಮ ಸಕ್ಕರೆ ಅಂಶವನ್ನು ಜಾಸ್ತಿ ಮಾಡ್ತದೆ. ಯಾವಾಗ ನಮ್ಮ ಇನ್ಸುಲಿನ್ ಈ ಸಕ್ಕರೆ ಅಂಶ ಜಾಸ್ತಿ ತಿಂತೇವೆ, ಇನ್ಸುಲಿನ್ ಕಡಿಮೆ ಸೆಕ್ರೆಟ್ ಆಗ್ತದೆ, ಆಗ ನಮಗೆ ಮಧುಮೇಹ ಬರುವಂಥ ಚಾನ್ಸ್ ಇದೆ. ಸುಮಾರು ಕಾರಣ ಇದೆ. ಆದ್ದರಿಂದ ಮುಖ್ಯವಾಗಿ ನಾವು ಆಹಾರದ ಮತ್ತು ವಿಹಾರದ ಇದು ಎರಡನ್ನ ಬದಲಾವಣೆಯನ್ನು ಮಾಡಿಕೊಳ್ಬೇಕು. ಈಗ ನಾನಿಲ್ಲಿ ನಿಮಗೆ ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಕ್ರಮ, ಮಧುಮೇಹನ ನಿಯಂತ್ರಿಸುವಂಥದ್ದು ಮನೆಯಲ್ಲಿ. ಯಾಕಂದರೆ ಈ ಒಂದು ಈ ಸಲ ಈ ಒಂದು ಸಲ ಈ ರೋಗ ಬಂದರೆ ಇದು ತುಂಬ ದುಷ್ಪರಿಣಾಮ ಮಾಡ್ತದೆ. ನಮ್ಮ ಕಣ್ಣಿನಲ್ಲಿ ಕಾಣದೇ ಇರೋ ಕುರುಡುತನ ಬರ್ಬೋದು, ಅಂಧತ್ವ ಬರ್ಬೋದು, ಅಥವಾ ನಮ್ಮ ಕಿಡ್ನಿ ಹಾಳಾಗ್ಬೋದು, ಕಿಡ್ನಿ ಡಿಸೀಸಸ್ ಅಂತ ನಾವು ಹೇಳ್ತೇವೆ, ಫೇಲ್ಯೂರ್ ಆಗ್ತದೆ, chronic renal failure, creatinine level ಜಾಸ್ತಿ ಆಗ್ತದೆ. ಮತ್ತು ನಮ್ಮ ಬೇರೆ ಬೇರೆ ಅಂಗಗಳು ಅದು ಅದಕ್ಕೆ ಎಫೆಕ್ಟ್ ಆಗುವಂತಹ ಅಥವಾ ಹೃದಯ ಎಫೆಕ್ಟ್ ಆಗ್ತದೆ. ಆದ್ದರಿಂದ ನಾವು ಮೊತ್ತ ಮೊದಲನೇದಾಗಿ ನಾವು ಸರಿಯಾದ ಪರೀಕ್ಷೆಯನ್ನು ಮಾಡಿಕೊಳ್ಬೇಕು. ಎರಡನೇದೇನೆಂದರೆ ನಮ್ಮ ಆಹಾರದಲ್ಲಿ ನಾವು ಬದಲಾವಣೆಯನ್ನು ಮಾಡಬೇಕು. ಈ ಆಹಾರ ಏನು ಬದಲಾವಣೆ ಮಾಡಬೇಕಂತ ಹೇಳಿದರೆ ಆದಷ್ಟು ಸಕ್ಕರೆ ಅಂಶಗಳನ್ನ ಕಡಿಮೆ ಮಾಡಬೇಕು. ಅನ್ನ ತಿನ್ ರಾತ್ರಿ ಅನ್ನ ಊಟ ಮಾಡೋದನ್ನು ಕಡಿಮೆ ಮಾಡಬೇಕು. ಮಧುಮೇಹದವರಿಗೆ ಅದನ್ನು ಹೇಳ್ತಾರೆ, ಚಪಾತಿ ತಿನ್ನಿ ಅಂತ, ಅಥವಾ ಮಧ್ಯಾಹ್ನ ಗೋಧಿ ಆಹಾರವನ್ನು ಸೇವಿಸಿ. ಇಲ್ಲಿ ಇಮಿಡಿಯೇಟಾಗಿ ನಿಮಗೆ ಶುಗರ್ ಬ್ಲಡ್ಗೆ ರಿಲೀಸ್ ಆಗೋದಿಲ್ಲ, ಸ್ವಲ್ಪ ಹೊತ್ತು ಅದಕ್ಕೆ ಸ್ಟಮಕ್ ಎಂಪ್ಟಿಂಗ್ ಟೈಮ್ ಅಂತ ಹೇಳ್ತೇವೆ, ಎರಡರಿಂದ ಮೂರು ಗಂಟೆ ಅದು ಹೊಟ್ಟೆಯಲ್ಲಿ ನಮಗೆ ಶುಗರನ್ನು ಮೇಂಟೈನ್ ಮಾಡ್ತದೆ. ಆಗ ಇನ್ಸುಲಿನ್ ಸೆಕ್ರೆಟ್ ಆಗ್ತದೆ, ಸಕ್ಕರೆ ಅಂಶ ನಿಯಂತ್ರಿಸ್ತದೆ. ಆದ್ದರಿಂದ ಚಪಾತಿ ತಿನ್ನೋದು, ಗೋಧಿ ತಿನ್ನುವಂಥದ್ದು, ಊಟ ಆದಮೇಲೆ ಮಿನಿಮಮ್ ಅರ್ಧ ಗಂಟೆ ನಡೆಯುವಂಥದ್ದು. ಈಗ ರಾತ್ರಿ ಊಟ ಮಾಡಿದ ಮೇಲೆ ಮಲಗ್ತಾರೆ, ಅದು ಒಳ್ಳೆಯ ಅದು ಒಳ್ಳೆಯ ಒಂದು ಅಭ್ಯಾಸ ಅಲ್ಲ. ಯಾಕಂತಂದರೆ ನಾವು ಅಲ್ಲಿ ನಡೆದರೆ ಸರಿಯಾದಂಥ ನಮ್ಮ ದೇಹದಲ್ಲಿ ಅದು ಒಂದು ವ್ಯಾಯಾಮ ಆಗಿ ಅದು ಜೀವಕೋಶಗಳು ಸಕ್ಕರೆ ಅಂಶವನ್ನು ಸರಿಯಾಗಿ ತಗೊಳ್ಳುವಂಥ ಒಂದು ರೀತಿ ಆಗ್ತದೆ. ಅದೇ ರೀತಿಯಲ್ಲಿ ನಾವು ಬೆಳಗ್ಗೆ ಬೆಳಗ್ಗೆ ಎದ್ದು ಬೆಳಗ್ಗೆದ್ದು ಯಾವ ಆಹಾರವನ್ನು ತಗೊಳ್ಬೇಕು? ಬೆಳಗ್ಗೆ ನಾವೇನು ಹೇಳ್ತೇವೆ ಅಂದರೆ ಹಾಗಲಕಾಯಿ ರಸ. ಮಧುಮೇಹ ಇರುವವರು ದಿವಸಕ್ಕೆ ಒಂದು ಅಥವಾ ಎರಡು ದಿವಸಕ್ಕೆ ಒಂದು ಸಲ, ತುಂಬ ಜಾಸ್ತಿ ಇದ್ದರೆ ದಿವಸ ತಗೊಂಡು ಒಂದು ವಾರ ತಗೊಳ್ಬೇಕು. ಹಾಗಲಕಾಯಿ ಜ್ಯೂಸ್, ಹಾಗಲಕಾಯಿ ಜ್ಯೂಸ್ ಮಾಡೋದು ಹೇಗೆಂದರೆ ಡ್ರೈ ಹಾಗಲಕಾಯಿಯನ್ನೇ ಕಟ್ ಮಾಡಿ, ಬೇಯಿಸಿ ಅಲ್ಲ, ಅದನ್ನು ಕಟ್ ಮಾಡಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಅದರ ನೀರನ್ನು ಕುಡಿಯುವುದು. ಅದೇ ರೀತಿಯಲ್ಲಿ ನವಿಲುಕೋಸಿನ ರಸವು ಬಹಳ ಒಳ್ಳೆಯದು. ಮತ್ತು ನಮ್ಮ ಆಹಾರವನ್ನು ನಾವು ತುಂಬ ಒಮ್ಮೆಲೆ ತಗೊಳ್ಳೋದಲ್ಲ, ಸ್ವಲ್ಪ ಸ್ವಲ್ಪ ತಗೊಳ್ಬೇಕು ಆಹಾರವನ್ನು. ಈಗ ಚಪಾತಿ ತಿನ್ನೋದು ಒಳ್ಳೆಯದು, ಗೋಧಿಯ ಆಹಾರಗಳು, ಸಿರಿಧಾನ್ಯದ ಆಹಾರಗಳು ಇವತ್ತು ಒಳ್ಳೆಯದು, ಅದನ್ನು ತಗೊಳ್ಬೋದು. ಅದೇ ರೀತಿಯಲ್ಲಿ ಒಂದು ಅರ್ಧ ಗಂಟೆ ಯೋಗಾಭ್ಯಾಸವನ್ನು ಮಾಡೋದು. ಕೆಲವರು ಕೇಳ್ಬೋದು, ಬರೀ ನಾನು ವ್ಯಾಯಾಮ ಮಾಡ್ತೇನೆ ಅಂತ, ವಾಕಿಂಗ್ ಮಾಡ್ತೇನೆ, ವಾಕಿಂಗ್ ಒಳ್ಳೆಯದು, ಆದರೆ ಮನಸ್ಸಿಗೆ ಪರಿಣಾಮ ಬೀಳೋದು ಯೋಗ. ಇವತ್ತು ನಾವು ಒತ್ತಡದ ಜೀವನದಲ್ಲಿ ಬದುಕ್ತಾ ಇದ್ದೇವೆ. ಇವತ್ತು ನಾವು ಈ ಕೋವಿಡ್ ನೈನ್ಟೀನಿಂದ ಸುಮಾರು ಜನ ಕೆಲಸ ಕಳ್ಕೊಂಡಿದ್ದಾರೆ, ಕೆಲಸ ಇಲ್ಲ, ಒತ್ತಡ ಜಾಸ್ತಿ ಆಗ್ತಾ ಇದೆ, ಸಾಲಗಳು ಜಾಸ್ತಿ ಆಗ್ತದೆ. ನಾವು ಹೇಗೆ ನಮ್ಮ ಮನಸ್ಸನ್ನು ತೊಡಗಿಸ್ಬೋದು? ಇದೇ ರೀತಿಯಲ್ಲಿ ನಮಗೆ ಬೇರೆ ರೀತಿ ಒತ್ತಡ ಬರುವಂಥ ಕಾಯಿಲೆ ಬರ್ತದೆ. ಸೊ ಯೋಗಾಭ್ಯಾಸವನ್ನು ಮಾಡ್ಬೋದು, ಸೂರ್ಯ ನಮಸ್ಕಾರದ ಅಭ್ಯಾಸ, ಒಳ್ಳೆ ಯೋಗ ಪರಿಣಿತರಿಂದ ನೀವು ಯೋಗವನ್ನು ಕಲಿಬೋದು. ಇದೆಲ್ಲ ನೀವು ಮಾಡಿದರೆ ಸಕ್ಕರೆ ಅಂಶವನ್ನು ನಿಯಂತ್ರಣದಲ್ಲಿಡ್ಬೋದು. ಅದು ಬರೀ ವಾಕಿಂಗ್ ಮಾಡಿದರೆ ನಿಮಗೆ ನಿಯಂತ್ರಣದಲ್ಲಿ ಬರುವುದಿಲ್ಲ. ಮನಸ್ಸಿಗೆ ಮತ್ತು ಭಾವನಾತ್ಮಕ ಶರೀರದ, ಮಾನಸಿಕ ಶರೀರದ ಸಮತೋಲನಕ್ಕೆ ಒಂದು ಅರ್ಧ ಗಂಟೆಯ ಯೋಗಾಭ್ಯಾಸ ನಮ್ಮ ನಮ್ಮ ಬೇರೆ ಬೇರೆ you YouTube ಚಾನಲಲ್ಲಿ ನಾವು ಯೋಗವನ್ನು ಹೇಳಿದ್ದೇವೆ. ಅದನ್ನು ನೀವು ಅಭ್ಯಾಸ ಮಾಡಿದರೆ ಅದು ಬಹಳ ಪರಿಣಾಮವನ್ನು ನಿಮಗೆ ಬೀಳ್ತದೆ. ಮತ್ತು ಒಂದು ಮನೆಯಲ್ಲಿ ರೆಮಿಡಿನ ಮಾಡ್ಬೋದು. ಏನು ಈಗ ನಾವೇನು ಹೇಳ್ತೇವೆ ಅಂದರೆ ಮೇದೋಜೀರಕ ಗ್ರಂಥಿ ಸರಿಯಾಗಿ ಕೆಲಸವನ್ನು ಮಾಡೋದಿಲ್ಲ.
ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಸಿಂಪಲ್ ರೆಮಿಡಿ ಮನೆಯಲ್ಲೇ ಮಾಡುವಂಥದ್ದು ಏನಂತ ಹೇಳಿದರೆ, ಒಂದು ಟವಲನ್ನು ತಗೊಂಡು ಅದನ್ನು ನೀರಲ್ಲಿ ಮುಳುಗಿಸಿ ಹೊಟ್ಟೆಗೆ ಒಂದು ಇಪ್ಪತ್ತು ನಿಮಿಷ ಕಟ್ಟುವುದು. ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಇದನ್ನು ಕೋಲ್ಡ್ ಅಬ್ಡಾಮಿನಲ್ ಪ್ಯಾಕ್ ಅಂತ ಹೇಳ್ತೇವೆ, ಹೊಟ್ಟೆಗೆ ತಣ್ಣೀರಿನ ಪಟ್ಟಿ ಅಂತ. ಇದು ಖಾಲಿ ಹೊಟ್ಟೆಯಲ್ಲಿ ನೀವು ಬೆಳಗ್ಗೆ ಮತ್ತು ಸಂಜೆ ಒಂದು ತಿಂಡಿ ತಿಂದು ಒಂದು ಎರಡು ಎರಡೂವರೆ ಗಂಟೆ ನಂತರ ಮಾಡಿದರೆ ನಿಮ್ಮ ಮೇದೋಜೀರಕ ಗ್ರಂಥಿ ಸರಿಯಾಗಿ ಕೆಲಸವನ್ನು ಮಾಡ್ತದೆ. ನಾನಿಲ್ಲಿ ಮುಖ್ಯವಾಗಿ ಏನು ಹೇಳ್ತೇನೆ, ಜೀವನ ಶೈಲಿಯ ಬದಲಾವಣೆ, ಒತ್ತಡರಹಿತ ಜೀವನ ಮತ್ತು ಮನೆಯಲ್ಲಿ ಮಾಡುವಂಥ ಆಹಾರಗಳ ನಿಯಂತ್ರಣ. ಯಾಕಂತ ಹೇಳಿದರೆ ನಾವು ಆದಷ್ಟು ಆಹಾರದಲ್ಲಿ ನಾವು ಚಪಾತಿಯನ್ನು ಸೇವಿಸುವುದು, ಗೋಧಿ ಆಹಾರವನ್ನು ಸೇವಿಸುವುದು, ಅಥವಾ ನಾವು ರಾಗಿ ಆಹಾರವನ್ನು ಸೇವಿಸುವುದು, ಅನ್ನ ಊಟ ಮಾಡೋದನ್ನು, ಅನ್ನದ ಪದಾರ್ಥಗಳನ್ನು ನಾವು ಆದಷ್ಟು ಕಡಿಮೆ ಮಾಡೋದು, ಮತ್ತು ಹೊಟ್ಟೆಗೆ ತಣ್ಣೀರಿನ ಪಟ್ಟಿಯನ್ನು ತಗೊಳ್ಳೋದು. ಸಿಂಪಲ್ ನೀವು ಮನೆಯಲ್ಲಿ ಮಾಡುವಂಥ ರೆಮಿಡಿ. ಒಂದು ಅರ್ಧ ಗಂಟೆ, ಒಂದು ಮೂವತ್ತು ನಿಮಿಷ ಯೋಗಾಭ್ಯಾಸದ ಅಭ್ಯಾಸ, ಒಂದು ಸಂಜೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ವಾಕಿಂಗ್ ಮಾಡೋದು, ಇದೆಲ್ಲ ಮಾಡಿದರೆ ನೀವು ಮಧುಮೇಹವನ್ನು ಬಹಳ ನಿಯಂತ್ರಿಸ್ಬೋದು. ಮನೆಯಲ್ಲೇ ಮದ್ದನ್ನು ಮಾಡಿ ಮನೆಯಲ್ಲೇ ನೀವು ನಿಯಂತ್ರಿಸಿದರೆ ಮುಂದೆ ಬರುವಂಥ ಈ ದ ಯಾಕಂದರೆ ನೀವು ಮಾತ್ರೆಗಳನ್ನ ತಗೊಂಡ್ರೆ ಇವತ್ತು ನೀವು ಒಂದು ಮಾತ್ರೆ ತಗೊಂಡು ನಾಳೆ ಎರಡು ಮಾತ್ರೆಗಳನ್ನ ತಗೊಳ್ಬೇಕು, ಅದೇ ರೀತಿ ನೀವು ಮೂರು ಮಾತ್ರೆಗಳನ್ನ ತಗೊಳ್ಬೇಕು, ಇನ್ಸುಲಿನ್ ತಗೊಳ್ಬೇಕು, ಇದು ನಿಲ್ಲುವುದಿಲ್ಲ. ಯಾವಾಗ ನಾವು ಜೀವನ ಶೈಲಿಯ ಬದಲಾವಣೆಯನ್ನು ಮಾಡ್ತೇವೆ, ಯಾವಾಗ ನಾವು ಅದರ ರಿಯಲ್ ಕಾಸ್ ಕಾರಣವನ್ನು ಕಂಡುಹಿಡುತ್ತೇವೆ, ಅದಕ್ಕೆ ಸಹ ರೀತಿಯಾದಂಥ ಮಾರ್ಗವನ್ನು ನಾವು ಕೊಡ್ತೇವೆ, ಆಗ ಮಧುಮೇಹ ನಮ್ಮ ಕೈಯಲ್ಲಿದೆ. ನಾವು ಯಾವಾಗಲೂ ಹೇಳ್ತೇವೆ, ಆರೋಗ್ಯ ಎಲ್ಲೂ ಇರುವುದಿಲ್ಲ, ಆರೋಗ್ಯ ನಮ್ಮ ಕೈಯಲ್ಲಿ ಇರುವುದು. ನಾವು ನಮ್ಮನ್ನು ನಾವು ಅದರಲ್ಲಿ ಬದಲಾವಣೆ ಮಾಡಿಕೊಂಡ್ರೆ, ನಮ್ಮ ಜೀವನದ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡ್ರೆ, ನಮ್ಮ ಜೀವನ ನಮ್ಮ ಮನೆಯಲ್ಲಿ ಏನು ಪರಿಸರದಲ್ಲಿ ನಾವು ಏನು ಸಿಗ್ತದೆ ಆಹಾರಗಳನ್ನು ನಾವು ಸೇವಿಸಿದರೆ, ಹಣ್ಣು ತರಕಾರಿ ಯಾವ ಹಣ್ಣನ್ನು ತಿನ್ಬೋದು ಅಂತ ಹೇಳಿದರೆ ಮುಖ್ಯವಾಗಿ ನಾವು ಬಾಳೆಹಣ್ಣನ್ನು ಮತ್ತು ಮಾವಿನ ಹಣ್ಣನ್ನು ಕಡಿಮೆ ಮಾಡಬೇಕು. ಅವರು ಆ್ಯಪಲನ್ನು ಸೇವಿಸ್ಬೋದು, ಅಥವಾ ಪಪ್ಪಾಯಿ ಪಪ್ಪಾಯಿಯನ್ನು ಒಂದು ತುಂಡನ್ನು ಪೀಸನ್ನು ತಿನ್ಬೋದು, ಮುಸುಂಬಿ ಮತ್ತು ಮುಸುಂಬಿಯನ್ನು ತಿನ್ಬೋದು. ಆರೆಂಜನ್ನು ಜಾಸ್ತಿ ತಿಂದರೆ ಯಾಕೆ ಶುಗರ್ ಅಂಶ ಇದೆ, ಮುಸುಂಬಿಯನ್ನು ತಿನ್ನೋದ್ರಿಂದ ಅವರಿಗೆ ವೂಂಡ್ ಬರ್ತದೆ. ಈಗ ಮಧುಮೇಹದವರಿಗೆ ಏನಾದರೂ ಒಂದು ಗಾಯ ಆದದ್ದು ಗುಣ ಆಗೋದಿಲ್ಲ, ವಿಟಮಿನ್ ಸಿ ಕೊರತೆ ಬರ್ತದೆ ಅವರಿಗೆ. ಅದೇ ಅದರಿಂದ ಹನಿ ಹಾಕದೆ ಲೆಮನ್ ಜ್ಯೂಸನ್ನು ಕುಡಿಯಬಹುದು ಅವರು, ಹನಿ ಹಾಕಬಾರ್ದು ಅದಕ್ಕೆ. ಆದರೆ ಸಕ್ಕರೆ ಅಂಶಗಳನ್ನ ಕಡಿಮೆ ಮಾಡಿ ಸ್ವಲ್ಪ ಹನಿಯನ್ನು ನೀವು ಮಾಡಿ ಸ್ವಲ್ಪ ಲೇಟ್ ಬರ್ತದೆ, ಆದರೂ ಸಕ್ಕರೆ ಅಂಶ ಇರೋರಿಗೆ ಕೂಡಲೇ ಇರ್ತದೆ. ಈ ರೀತಿಯಾಗಿ ನೀವು ಮಾಡಿದರೆ ಮಧುಮೇಹವನ್ನು ಮನೆಯ ರೀತಿಯಲ್ಲಿ ನಾವು ನಿಯಂತ್ರಿಸ್ಬೋದು ಮತ್ತು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ಮಾರ್ಗ ಮೂಲಕ ನಾವು ಮಧುಮೇಹವನ್ನು ನಿಯಂತ್ರಿಸ್ಬೋದು ಅಂತ ನಾನು ಈ ರೀತಿ ಮೂಲಕ ತಿಳಿಯಲು ಇಚ್ಛೆಪಡ್ತೇನೆ.